ನಿರಾಕಾರ ತೋಜಂದಿನ ಶಕ್ತಿ ಮೃತ್ತಿಕೆರದ ರೂಪಡು ಅಪ್ಪೆ ಪಾರ್ವತಿ ಜೀವಕಲೆ ಕೊರ್ನಗ ಬತ್ತಿನಂಚಿನ ಗಣಪತಿ ತುಲೆ. ಗಣಪತಿ ಐಟೇ ಉಂಡು ನಮಕ್ ಗಣಗಳ ಅಧಿಪತಿ. ಆರು ವಿಘ್ನಲ್ಲ ಕೊರ್ಪೆರ್ಗೆ ವಿಘ್ನ ವಿನಾಶನ ಮನ್ಪುಣಾರ್ಲ ಆರೆ. ಒಂಜಿ ರೂಪದ ಅರೆಗೆ ಸುರುತ ಪೂಜೆ ತಾಯಿ ಎಂದು ಬಂದಾಗ ನಮ್ಮ ದಾದ ಒಂಜಿ ಅಧ್ಯಯನಕಾರನ ವಿದ್ವಾಂಸರನ್ನ ದಾಯಿ ಬಂದರು ಬಂದಾಗ ಆದಿ ಪೂಜಿತ ಅರೆಗೆ ಆದಿ ಪೂಜಿತ ಗಣಪತಿ ಎಂದು ಬಂದ ಗಣಪತಿ ದೇವರು ಆತ ಶ್ರೇಷ್ಠ ಆಯ್ತಾ. ಒಟ್ಟಿಗೆ ಯಾನ ಕಡೆ ಬಂಡೆ ಗಣಪತಿ ನಮಕ್ ಮಾತ್ರಗಳ ಒಂಜಿ ಎನ್ಮ ದಿಕ್ಕುಗಳ ಅಧಿಪತಿ ಏರು ಎಂದು ಬಂದಾಗ ಗಣಪತಿ. ಅವೆರ್ದು ದುಂಬತ್ತವಾದ ಒವ್ವೇ ಒಂಜಿ ಕಾರ್ಯ ಮಾಡ್ಬಿಡ್ದಾನ ಗಣಹೋಮ ದೀಪುನಿ ದಾಯಿ ಎಂದು ಬಂದಾಗ ಆ ಎನ್ಮ ದಿಕ್ಕುಗಳನ್ನು ಬರುವ ಸಸೂತ್ರವಾದ ಉಡುಪಾದ ಕೊರಡು ಐತು ಬರ್ಪುರೇಶನ ವಿಘ್ನಗಳ ನಿವಾರಣೆ ಮಾಡ್ಬಿಡಿ ಎಂದು ಬಂದಾಗ ಗಣಪತಿ ದೇವರಿಗೆ ಚಿತ್ತಿನ ಗಣಪತಿ ದೇವರಿಗೆ ಸುರುತ್ತ ಪೂಜೆಗೆ ಅಚ್ಚಿತ್ತಿನ ಸುರುತ್ತ ಪೂಜೆ ಗಣಪತಿ ಕೈಗೊಳ್ಳಕ ಈ ಕಲಿಯುಗದ ಕ್ಷಿಪ್ರವಾದ ಹೊರಗೊರ್ಪಿಣಿ ಎಂದು ಬಂದಾಗ ದುರ್ಗೆ ಬೊಕ್ಕ ಗಣಪತಿ ಅಪ್ಪೆ ಬೊಕ್ಕ ಬಾಲನ ಮೂಲಕ ಆ ಪರಿವಾರದ ಮಾತೃದರ್ಶನ ತೋಳಿ. ಅಚ್ಚಿತ್ತಿನ ನಮಗೆ ಚೌತಿ ಪಂಡಿ ಕೂಡಲೇ ಒಂಜಾತ ಬಾಲ್ಯ ನೆನಪಾಪುಡು. ಬಾಲ್ಯದ ನಮ್ಮದು ಒಂಜಾತ ಆ ನಮಕ್ ಬಂಗದ ಕಾಲದ ಸಾಲೆಗೆ ಪೋತಿನ ನೆಂಚಿನ ನೆನಪು. ಸಾಲೆಗೆ ಪೋನಾಗ ಒಂಜಿ ವ್ಯಕ್ತಿ ಬಿರೋಡು ಉಪ್ಪುನಾಗ ನಮ್ಮ ನಾನೇ ಬೆಚ್ಚ ಬಂದು ನಿಲ್ಕೊಂದಿತ್ತಿನ ನೆನಪು. ಸಾಲೆಗೆ ಹೋದು ನಮ್ಮ ಸಾಲೆದ ಒಂಜಿ ಒಂಜಾತು ಕೈ ಕೆತ್ತ ಕುಂದಿನಕ್ಕೆ ಒಂಜಿ ಉಪದ್ರ ಕೊಡ್ತಿನ ನೆನಪು. ಆಯ್ತು. ಒಟ್ಟಿಗೆ ಚೌತಿಯಿಂದ ಮೊನ್ನೆ ಕೂಡಲೇ ನಮಕ್ ವಾ ತಿಂಗಳ ದಿನದಿನಂಚಿನ ಸೌಕರ್ಯ ತಿರುಪುಣಾತ ನೀವು ಬೋಡಾಯನಾಥ ಕೊರ್ಪಿಣಿ ಏರೆಂದು ಬಂದಾಗ ಆ ಚೌತಿದ ಬರ್ಬಡು ಮಾತ್ರ. ಆ ಅಡ್ಡದಾದ ಪುದುಲೆ ಆ ಪದಗಿರ ಕಚ್ಪುದಾದ ಪುದುಲೆ ನಮಗೂ ತಿರುಪತಿ ಕೂಡ ದುಂಬುದ ಕಾಲದ ಆನದ ಚೌತಿಗೆ ಮಾತ್ರ. ಚಿತ್ತಿರ ಹೊರ್ಲಕಂತದ ಚೌತಿ ದಕ್ಷಿಣಕ್ಕೆ ನಮ್ಮ ಮಾತ ಕಾತದ ಸಾಕ್ಷಿ ಆಗೋದಿಲ್ಲ. ವೈದ್ಯನಂಚಿನ ಮಾತ ಬಿಡಲ ಕುಡರೆಯಾನು ಬರೋದಿಲ್ಲ. ಅಂಗೈ ಇಂಚ ಬತ್ತಲೆ ಒಂಜಿ ಬಿರೆಲ್ದು ಬೊಟ್ಟಲೆ, ರಡ್ಡು ಬಿರೆಲ್ದು ಬೊಟ್ಟಲೆ, ಮೂಜಿ ಬಿರೆಲ್ದು ಬೊಟ್ಟಲೆ. ಆರೋಗ್ಯ ಬೊಚ್ಚಿನ ಮಕ್ಕಳು ಆರೋಗ್ಯ ಬೋರ್ಡಿನ ಜೋರದ ಕೈತಾಡಿದ ಸೊರಟ ಒಟ್ಟಿಗೆ ನಮ್ಮ ಮಾತಾ ಆ ಸ್ವಾಗತ ಬಂದ ಒಟ್ಟಿಗೆ ಶಾರದಾ ನಾಟ್ಯಾಲಯ ಮೂಡಬಿದ್ರದ ನನಾತ ಒಂಜಾತ್ ಮನೋರಂಜನೆ ಕಾರ್ಯಕ್ರಮದ ದುಮ್ಮತ್ತ ನಿಖಲ ದೇಕಿದ ಎದುರುಗು ಬರೋದಿಲ್ಲ ರೀ.
ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.